ಹಳೇ ಮೈಸೂರು ಭಾಗದಲ್ಲಿ ಮೈತ್ರಿಯ ತಳಮಳ ಇದು. ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ಗೆ ನೇರ ಹಣಾಹಣಿ ಇತ್ತು, ಆ ಜಿಲ್ಲೆಗಳಲ್ಲಿ ಆ ಕ್ಷೇತ್ರಗಳಲ್ಲಿ ಮೈತ್ರಿ ಹಿಂಗೆ ಮುಂದುವರೆದ್ರೆ ನಮ್ಮ ರಾಜಕೀಯ ಭವಿಷ್ಯ ಏನು ಅನ್ನೋ ಚಿಂತೆಯಲ್ಲಿ ನಾಯಕರುಗಳಿದ್ದಾರೆ. ಅದಕ್ಕಾಗಿ ಈ ವಾಕ್ಸಮರಗಳು. ಜೆಡಿಎಸ್ ನಾಯಕ ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಅವರು ಹೇಳಿದ್ರು, ಬಿಜೆಪಿ ನಾಯಕರ ಎದುರು ಸ್ಪರ್ಧೆ ಮಾಡೋದಕ್ಕೂ ನಾವು ತಯಾರು ಅಂತ. ಲೋಕಸಭಾ ಚುನಾವಣೆಗಳಲ್ಲಿ ಪ್ರೀತಂ ಗೌಡ ಜೆಡಿಎಸ್ಗೆ ಸಹಾಯ ಮಾಡಿಲ್ಲ, ನಗರಸಭೆ ಅಧ್ಯಕ್ಷ ಚುನಾವಣೆಯಲ್ಲೂ ಸಹಕಾರ ಕೊಡಲಿಲ್ಲ. ಅವರಿಗೆ ಜೆಡಿಎಸ್ ಮೇಲಿನ ಸಿಟ್ಟಿಗಿಂತ ದೇವೇಗೌಡರ ಕುಟುಂಬದ ಮೇಲಿನ ಸಿಟ್ಟು ಜಾಸ್ತಿ ಅಂತ ಪ್ರೀತಂ ಗೌಡರ ವಿರುದ್ಧ ಕೆಎಸ್ ಲಿಂಗೇಶ್ ಅವರು ಮಾತಾಡಿದ್ರು. ಇನ್ನೊಂದು ಕಡೆ ನಾರಾಯಣಗೌಡರು ಮಾಜಿ ಸಚಿವರು ಜೆಡಿಎಸ್ ಜೊತೆಗೆ ಮೈತ್ರಿ ಬೇಡ ಅಂತ ಪ್ರೀತಂ ಗೌಡರು ಮೊದಲು ಹೇಳಿದ್ದಲ್ಲ, ದೇವೇಗೌಡರು ಹೇಳಿದ್ರು. ಮೈತ್ರಿಗೆ ಗೌರವ ಕೊಡದೆ ಹೋದ್ರೆ ಸೆಟದು ನಿಲ್ಲಬೇಕಾಗತ್ತೆ ಅಂದ್ರು. ಕೆಎಸ್ ಲಿಂಗೇಶ್ ಮತ್ತು ನಾರಾಯಣಗೌಡರ ಹೇಳಿಕೆಗಳು ಕೇಳಿಸಿಕೊಳ್ಳಿ.
ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪ್ರೀತಮ್ ಗೌಡರು ಸ್ಥಳೀಯ ಸಂಘ ಸಂಸ್ಥೆಗಳ ಮೈತ್ರಿ ಬಗ್ಗೆ ಅಪಸ್ವರ ನುಡಿದಿದ್ದಾರೆ. ಮೈತ್ರಿಯನ್ನು ನಾವಾಗೆ ಕೇಳ್ಕೊಂಡು ಮಾಡಿರ್ತಕ್ಕಂಥದ್ದಲ್ಲ. ಎಂಪಿ ಎಲೆಕ್ಷನ್ ನಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ರು ದೊಡ್ಡ ಮಟ್ಟದಲ್ಲಿ. ಕೆಳ ಹಂತದಲ್ಲಿ ಯಾವುದೇ ಒಂದು ಪೂರ್ವಭಾವಿ ಸಿದ್ಧತೆ ನಡೆದಿರ್ಲಿಲ್ಲ, ಮತ್ತೊಂದಾಗಿರ್ಲಿಲ್ಲ. ಹಾಗಾಗಿ ನಾವು ಎಂಪಿ ಎಲೆಕ್ಷನ್ ಹಾಸನ ತಾಲೂಕಲ್ಲಿ ನಮಗೆ ಬಿಜೆಪಿಯಿಂದ ನಮಗೆ ಯಾವುದೇ ಒಂದು ಸಹಾಯ ಹಸ್ತ ಸಹಕಾರ ಸಿಗ್ಲಿಲ್ಲ. ನಾವು ಮೈತ್ರಿ ಇಲ್ಲದೆ ಇದ್ರು ಸಹ ನಾವು ಚುನಾವಣೆ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ. ಅವರು ಪಕ್ಷಕ್ಕಿಂತ ಹೆಚ್ಚಾಗಿ ದೇವೇಗೌಡರ ಕುಟುಂಬನ ಅವರು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಮೈತ್ರಿಗೆ ಏನಾದ್ರು ಗೌರವ ಕೊಡದಿದ್ಮೇಲೆ ಅವ್ರ ವಿರುದ್ಧವಾಗಿ ನಾವು ಸೆರೆದಿಂತ ಹೈಕಮಾಂಡ್ ನಿರ್ದೇಶನ ಬೇಕಾದ್ರೆ ನಾವು ಮೈತ್ರಿಗೂ ಸಿದ್ಧ, ವೈಯಕ್ತಿಕವಾಗಿ ತೆಗೆದುಕೊಂಡ್ರೆ ಅವರ ವಿರುದ್ಧನೂ ಸಹ ಹೋರಾಟಕ್ಕೆ ಸಿದ್ಧ.
ಜಿಲ್ಲೆನಲ್ಲಿ ಮೈತ್ರಿ ಬೇಡ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಪ್ರೀತಮ್ ಗೌಡ್ರಲ್ಲ, ಅವರ ಇಚ್ಛೆ ಇದು ಮೈತ್ರಿ ಬೇಡ ಅನ್ನೋದು. ಅದನ್ನ ಅವರು ರಾಜ್ಯ ನಾಯಕರುಗಳಿಗೆ ತಿಳಿಸಿದ್ದಾರೆ. ಅಂದ್ರೆ ಪ್ರೀತಮ್ ಗೌಡ್ರು ಕಂಡ್ರೆ ಅಷ್ಟೊಂದು ಭಯನ ನಿಮಗೆ? ಲಿಂಗೇಶ್ ಅವರು ಮುಂದುವರೆದು ಹೇಳ್ತಾರೆ, ಕಾಂಗ್ರೆಸ್ಸಿಗೆ ಪ್ರೀತಮ್ ಗೌಡ್ರು ಕಾಲಿಟ್ಟಿದ್ದಾರೆ, ಒಂದು ಕಾಲು ಆಚೆ ಹಾಕವ್ರೆ, ಅವ್ರು ಕಾಂಗ್ರೆಸ್ಗೆ ಹೋಗುವಂತ ಗ್ರಾಚಾರ ಏನು ಬಂದಿಲ್ಲ, ಒಕ್ಕಲಿಗರ ನಾಯಕ ಬೆಳೆದ್ಬಿಡ್ತಾನೆ ನಾವು ಹಾಸನ ಜಿಲ್ಲೆನಲ್ಲಿ ತೆಗಿಬೇಕು ಅನ್ನೋ ತಂತ್ರಗಾರಿಕೆ ಇದು. ಈ ತಂತ್ರಗಾರಿಕೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಇದೇ ತಂತ್ರಗಾರಿಕೆ ಮಾಡಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರನ್ನ ಕಳಿಸಿದ್ರು. ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಪ್ರೀತಮ್ ಗೌಡ್ರೇ ಅಭ್ಯರ್ಥಿ.
ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹಾಗೂ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ, ಮಂಡ್ಯ ಜಿಲ್ಲಾಧ್ಯಕ್ಷ ನಾರಾಯಣಗೌಡರ ಹೇಳಿಕೆಗಳನ್ನು ನೋಡಿದ್ರು. ಇಂಥ ಬೆಳವಣಿಗೆಗಳು ದೆಹಲಿಗೆ ಒಳ್ಳೆ ಸಂದೇಶ ಕಳಿಸೋದಿಲ್ಲ. ಯಾರಿಂದ ಮೈತ್ರಿ ಧರ್ಮ ಪಾಲನೆ ಆಗ್ತಾ ಇಲ್ಲ ಅನ್ನುವುದನ್ನ ಅವಲೋಕನ ಮಾಡುವುದಕ್ಕೆ ಹೊರಟಿದೆ ರಾಜ್ಯ ಬಿಜೆಪಿ. ಪ್ರೀತಂ ಗೌಡ ನಾರಾಯಣಗೌಡರಿಂದ ಮಾಹಿತಿ ಪಡೆದಿದ್ದಾರೆ. ಇಬ್ಬರು ಮಾಜಿ ಶಾಸಕರು ತಮ್ಮ ಹೇಳಿಕೆಗಳಿಗೆ ಕಾರಣಗಳನ್ನು ಕೊಟ್ಟಿದ್ದಾರೆ. ಎರಡೂ ಪಕ್ಷದವರ ಜವಾಬ್ದಾರಿ ಮೈತ್ರಿ ಧರ್ಮ ಪಾಲನೆ ಮಾಡುವುದು. ಅದನ್ನ ಜೆಡಿಎಸ್ ನಾಯಕರು ಮತ್ತೆ ಮತ್ತೆ ಮರೀತಾ ಇದ್ದಾರೆ. ಈ ಮೈತ್ರಿಯಿಂದ ಹೆಚ್ಚಿನ ಲಾಭ ಜೆಡಿಎಸ್ಗೆ ಹೊರತು ಬಿಜೆಪಿಗಲ್ಲ. ಮತ್ತೊಮ್ಮೆ ಕುಮಾರಸ್ವಾಮಿ ಅವರ ಕೈ ಹಿಡೀರಿ ಅಂತ ಹೇಳಿಕೆ ಕೊಡ್ತಾರೆ. ಇದು ಮೈತ್ರಿ ಧರ್ಮ ಪಾಲನೆನಾ ಅಂತ ಇಬ್ಬರು ಮಾಜಿ ಶಾಸಕರುಗಳ ಪ್ರಶ್ನೆ. ಕಳೆದ ಲೋಕಸಭಾ ಚುನಾವಣೆಗೆ ಏರ್ಪಟ್ಟ ಮೈತ್ರಿ ಇದು. ಮೈತ್ರಿ ಅನಿವಾರ್ಯತೆ ಬಂದಿತ್ತು, ಅದರ ಫಲಿತಾಂಶವನ್ನು ನೋಡ್ತಾ ಇದ್ದೀವಿ.
ಬಿಜೆಪಿ 17, ಜೆಡಿಎಸ್ 2, ಕಾಂಗ್ರೆಸ್ 9. ಈ ಫಲಿತಾಂಶ ಬಂತು. ವಿಧಾನಸಭಾ ಚುನಾವಣೆಗಳಿಗಿನ್ನೂ 2-2.5 ವರ್ಷ ಸಮಯ ಇದೆ. ಆಗಲೇ ದೋಸ್ತಿ ಫೈಟ್ ಶುರುವಾಗಿದೆ. ಇದಕ್ಕೆ ಕಾರಣ ಇನ್ನೇನು ಬರಲಿರುವ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು. ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿದ್ರು, 113 ಸೀಟ್ ಯಾರು ಗೆಲ್ತಾರೋ ಅವ್ರ ಕಡೆ ಅವರು ಸಿಎಂ ಆಗ್ತಾರೆ. ಜೆಡಿಎಸ್ ಗೆದ್ರೆ ಅವ್ರು ಆಗ್ತಾರೆ, ನಾವು ಗೆದ್ರೆ ನಮ್ಮವ್ರು ಆಗ್ತಾರೆ. ಜೆಡಿಎಸ್ 113 ಸೀಟ್ ಗೆಲ್ಲಲಿ, ಬೇಡ ಅಂದವ್ರು ಯಾರು ಅಂತ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತಾಡುದು, ಅತ್ಯಂತ ಭ್ರಷ್ಟ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಅದನ್ನು ತೆಗೆಯಬೇಕು ಅನ್ನೋದು ನನ್ನ ಅಜೆಂಡಾ. ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದು ಈಗಿನ ಚರ್ಚೆಯಲ್ಲ. ಕೂಸುಟ್ಟೋದಕ್ಕಿಂತ ಮುಂಚೆ ಕುಲಾಯಿ ಹೊಲ್ಸಿದ್ರಂತೆ, ಹಂಗಾಗಬಾರದು ಅಂತ.
ಜನತಾದಳ 113 ಸೀಟ್ ಗೆದ್ರೆ ಅವ್ರು ಯಾರನ್ನ ಬೇಕಾದ್ರೂ ಮಾಡ್ಕೊಳ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ. ಅದರಿಂದಾಗಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ತಡೀಲಿಕ್ಕೆ ನಾವ್ಯಾರು? 113 ಸೀಟ್ ಗೆದ್ದವ್ರು ಯಾರು ಬೇಕಾದ್ರೂ ಚೀಫ್ ಮಿನಿಸ್ಟರ್ ಆಗ್ಬೋದು, ನೋ ಡೌಟ್.
ನಿಮ್ಮ ಅಲಯನ್ಸ್ ನೀವು ತ್ಯಾಗ ಮಾಡ್ತೀರಾ? ನಿಮ್ಮ ಅಲಯನ್ಸ್ ನೀವು ತ್ಯಾಗ ಮಾಡ್ತೀರಾ?
ನಾವು 113 ಬಂದಾಗ ನಾವು ಮುಖ್ಯಮಂತ್ರಿ ಆಗ್ತೀವಿ. ಯಾರಿಗೂ ಯಾರೂ ಅನಿವಾರ್ಯ ಅಲ್ಲ, ಆದ್ರೆ ಸಂದರ್ಭ ಬಂದಾಗ ಒಂದಾಗ್ತೇವೆ. ನೋಡಿ, ನಾವು ಪಾರ್ಲಿಮೆಂಟ್ನಲ್ಲಿ ಅಲಿಯನ್ಸ್ ಮಾಡ್ಕೊಂಡಿದ್ದೀವಿ. ಈ ಮೈತ್ರಿ ಕೇಂದ್ರದ ನಾಯಕರು ನಿರ್ಧಾರ ಮಾಡ್ತಾರೆ. ಜನತಾದಳ ನಮ್ಮನ್ನಾಗಲಿ ನಾವು ಅವರನ್ನಾಗಲಿ ಯಾವುದೇ ರೀತಿಯಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಇದು ಸೂಕ್ತ ಅಲ್ಲ.
ನಾವು ಅವರನ್ನೆಷ್ಟು ಗೌರವಿಸ್ತೇವೋ ಅವರು ನಮ್ಮನ್ನು ಅಷ್ಟೇ ಗೌರವಿಸಬೇಕು, ನಾವು ಅವರನ್ನು ಗೌರವಿಸಬೇಕು. ಟಿಕೆಟ್ ಕೊಡೋರು ಲೋಕಲಲ್ಲಿ ಯಾರೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಎಲ್ಲ ತೀರ್ಮಾನಗಳು ಮೇಲ್ಮಟ್ಟದಲ್ಲಿ ನಡೀತವೆ. ಯಾವುದೋ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಇಟ್ಕೊಂಡು ಸ್ಥಳೀಯವಾಗಿ ನಾವು ಹಾಗೇ ಇರ್ತೇವೆ, ಇವ್ರಿಗೆ ಟಿಕೆಟು ಅಂತ ಹೇಳ್ತಕ್ಕಂಥದ್ದು ಅವ್ರಿಗೂ ಅದು ಸರಿಯಾದ ಇದಲ್ಲ, ನಮಗೂ ಸರಿಯಾದ್ದಲ್ಲ. ಪ್ರೀತಮ್ ಗೌಡ್ರದೇ ಇರ್ಬೋದು, ಯಾರದೇ ಇರ್ಬೋದು, ಅವರ ಟಿಕೆಟನ್ನು ತೀರ್ಮಾನ ಮಾಡೋರು ವರಿಷ್ಠರೇ ಹೊರತು ಲೋಕಲ್ನವರಲ್ಲ. ಇವರು ತೀರ್ಮಾನದಂತೆ ಇಲ್ಲಿ ಯಾವುದೂ ನಡೆಯೋದಿಲ್ಲ. ಎರಡೂ ಪಕ್ಷದ ವರಿಷ್ಠರು ಕೂತ್ಕೊಂಡು ಆವತ್ತು ತೀರ್ಮಾನ ಮಾಡ್ತಾರೆ. ಅಂಥ ಚುನಾವಣೆ ಈಗ ಯಾವುದೂ ಬಂದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಆಗ್ತಕ್ಕಂಥ ಮಾತುಗಳನ್ನು ಇಲ್ಲಿ ಮಾತಾಡಲಿಕ್ಕೆ ಯಾರಿಗೂ ಇದಿಲ್ಲ. Even I am not a person to answer this. ಯಾಕೆ ಅಂತಂದರೆ ನನಗೆ ಯಾವುದು ಆ ರೀತಿ ಅಧಿಕಾರವನ್ನು ನನ್ನ ಪಕ್ಷ ಕೊಟ್ಟಿಲ್ಲ.
ಇವತ್ತಿನವರೆಗೂ ಒಂದು 100 ಬಾರಿ ಹೇಳಿದ್ದೀನಿ, ಇಂಥ ಒಂದು ಭ್ರಷ್ಟ ಕೆಟ್ಟ ಸರ್ಕಾರ ತೆಗಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮುಖ್ಯಮಂತ್ರಿ ಆಗೋದು ಅದೆಲ್ಲ ಆಮೇಲೆ ಮುಂದಕ್ಕೆ. ನಾನು ಹೇಳಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಒಂದು ಉತ್ತಮವಾದಂಥ ಸರ್ಕಾರ, ಜನಪರವಾದಂಥ ನಿಜವಾದ ಜನತಾ ಸರ್ಕಾರ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಜನಗಳ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರ ಬೇಕು. ಅದಕ್ಕಿಂತ ಭ್ರಷ್ಟ ಸರ್ಕಾರ ತೆಗಿಬೇಕು ಅನ್ನೋದು ನನ್ನ ಅಜೆಂಡಾ. ಇಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಇದೆಲ್ಲ ಇವತ್ತಿಲ್ಲ. ಕೂಲಿ ಅದೆಂಥದ್ದು ನಿಮ್ಮ ಗಾದೆ ಮಾತೇ ಇಲ್ವಾ, ಮಗು ಹುಟ್ಟೋದಕ್ಕಿಂತ ಕೂಸು ಹುಟ್ಟೋದಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತ ಹೇಳಿ. ಇಲ್ಲಿ ಪ್ರಶ್ನೆ ಇನ್ನೂ 2 ವರ್ಷ ಇದೆ, ಭಾಳ ಶ್ರಮ ಹಾಕೋದಿದೆ. ಇಲ್ಲಿ ಯಾರೋ 4 ಜನ ಮಾತಾಡೋದಕ್ಕೆಲ್ಲ ಉತ್ತರ ಕೊಟ್ಟರೆ ಬಹುಶಃ ಇಮ್ಮೆಚೂರ್ ಅಂತಾರೆ ನನ್ನ ಅಭಿಪ್ರಾಯ.
ಇದು Asianet news network ಪ್ರಸ್ತುತಿ.